Swift 1,85,000 VXI. WagonR 15 ಮಾಡಲು, ಆಟೋಮೆಟಿಕ್ 2,95,000. 13 ಮಾಡಲು 2,45,000, ಡೀಸೆಲ್ ಪಲ್ಸ್. 14 ಮಾಡಲು 1,45,000. ETS 2,85,000, petrol 11 ಮಾಡಲು. ವ್ಯಾಗನಾರ್ 1,65,000, 8 ಮಾಡಲು, ಫ್ರೆಶ್ FC insurance. 17 ಮಾಡಲು 4,85,000, ETS diesel 4,10,000, 19 ಮಾಡಲು. ಸೆಲೆರಿಯೋ 4,15,000, 19 ಮಾಡಲು 1,95,000. 17 ಮಾಡಲು ಎಲ್ಲೋ ಬೋರ್ಡ್ 2,25,000. ವ್ಯಾಗನಾರ್ 12 ಮಾಡಲು 47,000 ಓಡಿದೆ, 2,75,000. ಮಾಡಲು ಮ್ಯಾನುವಲ್ 2.85. K10 12 13 30,000 ಓಡಿದೆ, 2,55,000. ಆಟೋಮೆಟಿಕ್ 18 2,85,000. i20 2,95,000, fresh FC insurance, Asta diesel top. i20 1,75,000 diesel. Yellow board ಬರೀ 45,000. ಫೋರ್ಡ್ ಆಸ್ಪೈರ್ 17 ಡೀಸೆಲ್ ಬರೀ 2 ಲಕ್ಷ. 12 ಮಾಡಲು ಬರೀ 65,000. 14 ಮಾಡಲು ಬರೀ 1,35,000.
ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವಿಡಿಯೋ ನೋಡಿ ಅಂತ ಹೇಳ್ತಾ, ನಾವಿವತ್ತು ನಾಗರ್ಬಾವಿ ಹತ್ರ ಇರುವ NXO car ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿ ನಿಮ್ಗೆ ನಿಜವಾಗ್ಲೂ ಹೇಳ್ತೀವಿ, ಖಂಡಿತ ಕಡಿಮೆ ಬೆಲೆಯಲ್ಲಿ ಒಂದು ಜೆನ್ಯೂನ್ ಆಗಿರೋ ವೆಹಿಕಲ್, ಫ್ಯಾಮಿಲಿಗೆ ತಕ್ಕಂತೆ ಯಾವ ಕಂಪನಿ ಬೇಕೋ ಅದು ಕೂಡ ಸಿಗುತ್ತೆ. ಟಾಟಾ ಆಗಲಿ, ಹ್ಯುಂಡೈ ಆಗಲಿ, ಮಾರುತಿ ಆಗಲಿ, ಯಾವ್ದು ಬೇಕಾದ್ರೂ ಸಿಗುತ್ತೆ. ಸರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸ್ಕೊಂಡು ಯಾವ ಲೊಕೇಶನ್ ಅಲ್ಲಿ ಬರುತ್ತೆ ಅಂತ ಬೆಸ್ಟ್ ಕಾರ್ನ ಒಂದು ಬೆಸ್ಟ್ ಪ್ರೈಸ್ ತಿಳ್ಕೊಳ್ಳೋಣ. ಸರ್, ಹೇಗಿದ್ದೀರಾ?
ಹೌದು ಸರ್, ಚೆನ್ನಾಗಿದೆ ಸರ್.
ಓಕೆ ಸರ್.
ಮಾಶಾಲ್ಲ.
ಸರ್, ಈ ಲೊಕೇಶನ್ ಬರಬೇಕು ಅಂತಂದ್ರೆ ನಮ್ಮ ವ್ಯೂವರ್ಸ್ ಎಲ್ಲಿ ಬರಬೇಕು ಅಂತ ಸ್ವಲ್ಪ ಹಂಗೆ.
ಸರ್, ನಾಗರಬಾವಿ ಸರ್ಕಲ್ ಇದೆಯಲ್ಲ, ಸರ್ಕಲ್ ಇಂದ ಡೌನ್ ಬಂದ್ರೆ ಅಲ್ಲೊಂದು ಸ್ಕೈ ವಾಕ್ ಸಿಗುತ್ತೆ.
ಹಾ. ಹಾ. ಓಕೆ.
ಸ್ಕೈ ವಾಕ್ ಪಕ್ಕದಲ್ಲೇ ಒಂದು ಪೆಟ್ರೋಲ್ ಬಂಕ್ ಸಿಗುತ್ತೆ, Indian Oil.
ಹಾ.
Indian Oil petrol service road down ಅಲ್ಲಿ ಬಂದ್ರೆ ಪೈಂಟ್ ಅಂಗಡಿ, ಫಸ್ಟ್ ಲೆಫ್ಟ್ ಫಸ್ಟ್ ರೈಟು.
ಹಾ. ಓಕೆ.
ಇಲ್ಲ ಇಲ್ಲ, ನಿಮ್ಗೆ ಆ ಬೋರ್ಡ ಕಾಣುತ್ತೆ ನೋಡಿ, NXO car ಅಂತ.
ಹಾ ಹಾ.
ಇವಾಗ ತೋರಿಸ್ತೀವಿ ನಿಮಗೆ.
Okay okay.
NXO car ಬಂದ್ಬಿಟ್ರೆ ಲೈನಾಗಿ ಬಂದ್ರೆ ನಮ್ಗೆ ವೆಹಿಕಲ್ ಸಿಗುತ್ತೆ.
ಹಾ.
ನಮ್ಮ ಆಫೀಸಿಂದ ನೋಡ, ವಿಜಯನಗರ ನರ್ಸಿಂಗ್ ಕಾಲೇಜ್ ನಾಗರಬಾವಿ, ದೊಡ್ಡ ಕಾಲೇಜ್ ಇದೆ, ಅದೇ ಕಾಂಪೌಂಡ್ನಲ್ಲಿ ನಮ್ದು ಇರೋ ಗಾಡಿ.
ಓಕೆ. ಓಕೆ. ನಿಮ್ಗೆ ಇಲ್ಲಿ ಬ್ಯಾಂಗ್ಳೂರ್ ಹತ್ರ ನೀವು ನಾಗರಬಾವಿ ಹತ್ರ ಬಂದ್ಬಿಟ್ಟು ನಮ್ಮೂರ ತಿಂಡಿ ಹೋಟೆಲ್ ಎಲ್ಲಿ ಕೇಳಿದ್ರು ಅದ್ರ ಪಕ್ಕದಲ್ಲಿ ಇರೋದು. ನಂಬರ್ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀವಿ, ಕಾಲ್ ಮಾಡ್ಕೊಂಡು ಬರ್ಬೋದು. ಪ್ರತಿಯೊಂದು car ಡೀಟೇಲ್ಸ್ ನಿಮ್ಗೂ ಕೂಡ ತಿಳಿಸ್ಕೊಡ್ತೀವಿ. ಬನ್ನಿ ಹಾಗಾದ್ರೆ ಸ್ಯಾಂಟ್ರೋ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸರ್, ಮಾಡಲ್ ಇದು?
ಸರ್, 2009 ಮಾಡಲು, GLS, AC, power steering, power window ಇದೆ.
ಹಾ, 9. Okay. ಹಾ ಹಾ.
ಗಾಡಿ ಒರಿಜಿನಾಲಿಟಿ ಇದೆ. 1,55,000 ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
1,55,000.
55,000 ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ. ಬಂದು ನೋಡಿ, ಓಡಿಸ್ ನೋಡಿ, ಚೆಕ್ ಮಾಡಿ, ಆರಾಮಾಗಿ ಮಾತಾಡೋಣ.
ಓಕೆ. ಸ್ಯಾಂಟ್ರೋ ಬೇಕು ಅನ್ನೋರಿಗೆ ಒಂದು ಒಳ್ಳೆ car ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಕಾರು ನಿಮ್ಗೆ ನೆಗೋಷಿಯಬಲ್ ಇರುತ್ತೆ. ಒಳ್ಳೆ ಗುಡ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಮೈಲೇಜ್ಗೆ ಹೋದ್ರೆ ಒಂದು ಒಳ್ಳೆ ವೆಹಿಕಲ್. ಅದು ಬೇಡ ಅನ್ನೋರಿಗೆ ಸ್ವಿಫ್ಟ್ ಕೂಡ ಇದೆ. ಸರ್, ಮಾಡಲು?
2013 ಮಾಡಲು, Swift ZXI top end ಮಾಡಲದು.
ಹಾ ಹಾ
ಇದರಲ್ಲಿ AC, power steering, power window, air bag, ABS ಇದೆ. ಗಾಡಿ ಒರಿಜಿನಾಲಿಟಿ ಇದೆ.
ಹಾ.
ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಇದು. 4,25,000 ಹೇಳೋದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡ್ಕೊಡೋಣ. ಗಾಡಿ ತುಂಬ ಚೆನ್ನಾಗಿದೆ ಸರ್.
4,25,000. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ, ಹೆಚ್ಚು ಕಡಿಮೆ ಆಗುತ್ತೆ, ಆಗುತ್ತೆ.
ಪ್ರತಿಯೊಂದು ನಿಮ್ಗೆ ಹೆಚ್ಚು ಕಡಿಮೆ ಇರುತ್ತೆ, ಲೋನ್ ಕೂಡ ಇರುತ್ತೆ. ಸರ್, ಮತ್ತೊಂದು ವೈಟ್ ಕಲರ್ ಸ್ವಿಫ್ಟ್ ಇದೆ.
2009 ಮಾಡ್ಲಿದು, ಡೀಸೆಲ್ ಗಾಡಿ. 2 ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಮ್ಯಾಗ್ ವೀಲ್ ಇದೆ, ಗಾಡಿ ರನ್ನಿಂಗ್ ಚೆನ್ನಾಗಿದೆ, ಸಣ್ಣ ಪುಟ್ಟ ಬಂಪರ್ ಕೆಲಸ ಇದೆ, ಗಾಡಿ ಒರಿಜಿನಾಲಿಟಿ ಇದೆ.
ಸ್ವಿಫ್ಟ್ 2 ಲಕ್ಷ ಕೊಡ್ತಾ ಇದ್ದೀರಾ?
2 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು.
ಸ್ವಿಫ್ಟ್ ನಿಮ್ಗೆ 2 ಲಕ್ಷ ಸಿಗ್ತಾ ಇದೆ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ. ಅಲಾಯ್ ವೀಲ್ ಇದೆ, ಗಾಡಿ ಕೂಡ ನೋಡ್ತಾ ಇದ್ದೀರಾ, ವೈಟ್ ಕಲರ್ ತುಂಬಾನೇ ಚೆನ್ನಾಗಿದೆ. 2 ಲಕ್ಷಕ್ಕೆ, 2 ಲಕ್ಷ ಹೇಳ್ತಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಮತ್ತೊಂದು ನಿಮ್ಗೆ ಸುಜುಕಿಲಿ ಬಂದ್ರೆ ಯಾವ ಸರ್ ವೆಹಿಕಲ್ ಇದು?
ಇದು 2016 ಮಾಡ್ಲು ಸಿಯಾಜ್. 5.5 ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ.
5.5 ಲಕ್ಷ.
ಹೌದು, ಸಿಂಗಲ್ ಏರ್ ಬ್ಯಾಗ್ ಇದೆ, AC, power steering power window, ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಫೈನಾನ್ಸ್ ಕೂಡ ಆಗುತ್ತೆ.
Okay, silver colour Swift.
Sir, 2011 ಮಾಡ್ಲು, ಪೆಟ್ರೋಲ್ VXI. 2,75,000 ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ.
2,75,000.
ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಓಕೆ ಸರ್. ಸರ್, ಮತ್ತೊಂದು ಫ್ಯಾಮಿಲಿ ವೆಹಿಕಲ್ ಅಂತಾನೆ ಹೇಳ್ಬೋದು, ಎರ್ಟಿಗಾ.
ಸರ್, 8 ಸೀಟು, 2014 ಮಾಡಲು, VXI. 5.5 ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಕ್ಲೀನಾಗಿ ವಾಶ್ ಗೀಶ್ ಮಾಡ್ಕೊಡ್ತೀವಿ, ಫೈನಾನ್ಸ್ ಕೂಡ ಆಗುತ್ತೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಪೆಟ್ರೋಲ್ ಗಾಡಿ.
₹5,50,000 ಹೇಳ್ತಾ ಇದ್ದಾರೆ. ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಮೆರೂನ್ ಕಲರ್ ಎರ್ಟಿಗಾ ಅಂತ ಬಂದ್ರೆ ಫ್ಯಾಮಿಲಿ ಪರ್ಪಸ್ಗೆ ಗುಡ್ ವೆಹಿಕಲ್ ಅಂತ ಹೇಳ್ಬೋದು. ಫೋರ್ಡ್ ಅಲ್ಲಿ ಕೂಡ ನೋಡ್ತಾ ಇದೀವಿ, ಇಕೋ ಸ್ಪೋರ್ಟ್ಸ್ ಇದು.
ಸರ್, ಈಕೋ ಸ್ಪೋರ್ಟ್, 2014 ಮಾಡಲು, ಸಿಂಗಲ್ ಓನರ್, ಗಾಡಿ ತುಂಬಾ ಚೆನ್ನಾಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಬೆಂಗಳೂರು ಗಾಡಿ. ಇದು ಬಂದ್ಬಿಟ್ಟು 3.95 ಹೇಳೋದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
3,95,000, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ.
ಸ್ವಲ್ಪ ಹೆಚ್ಚು ಕಡಿಮೆ.
ಮತ್ತೆ ಒಂದು ಹ್ಯುಂಡೈಯಲ್ಲಿ ನೋಡ್ತಾ ಇದೀವಿ, ಯಾವ sir vehicle?
Hyundai Accent, 2014 ಮಾಡ್ಲದು. 3.75, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
₹3,75,000 ಹೇಳ್ತಿದ್ದೀರಾ.
ಕಡಿಮೆ ಆಗುತ್ತೆ, ಫೈನಾನ್ಸ್ ಕೂಡ ಆಗುತ್ತೆ. 69,000 ಓಡಿದೆ, ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಶೋರೂಮ್ ಟೆಸ್ಟ್ ನಲ್ಲಿ ಇದೆ ಗಾಡಿ.
ಗಾಡಿ ಕಲರ್ ಕೂಡ ನೋಡ್ತಾ ಇದ್ದೀರಾ.
ಹೌದು, ಒಳ್ಳೆ ಗಾಡಿ.
ಅಂತಾನೆ ಹೇಳ್ಬೋದು.
ಹೌದೌದು.
ಸರ್, ಮತ್ತೊಂದು ಸ್ವಿಫ್ಟ್ ಡಿಸೈರ್ ಕೂಡ ನೋಡ್ತಾ ಇದೀವಿ. ಪೆಟ್ರೋಲ್, ಡೀಸೆಲ್ ಇದು?
ಡೀಸೆಲ್, 14-15 ಡಿಸೈರ್ VDI. 4.85, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಕೂಡ ಆಗುತ್ತೆ.
₹4,85,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ ಸರ್. ಸರ್, ಮತ್ತೊಂದು ಟಾಟಾ ಇಂಡಿಕಾ ವಿಸ್ತಾ ಕೂಡ ನೋಡ್ತಾ ಇದೀವಿ. ಮೈಲೇಜ್ಗೆ ಅಂತ ಬಂದ್ರೆ ಒಂದು ಒಳ್ಳೆ ವೆಹಿಕಲ್. ಮಾಡಲ್ ಸರ್ ಇದು?
ಇಂಡಿಕಾ ವಿಸ್ಟಾ ಕ್ವಾಡ್ರಾಜೆಟ್. ಇದರಲ್ಲಿ ಇರೋದು Swift engine.
Swift engine.
Swift engine ಇರೋದು, ಕ್ವಾಡ್ರಾಜೆಟ್ ಗಾಡಿ, 12 ಮಾಡಲ್, ಸಿಂಗಲ್ ಓನರ್. 2,15,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
2,15,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ. ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ.
ಸರ್, ಒಂದು ಬೀಟ್ ಅಲ್ಲಿ ಒಂದು ಮಾಮೂಲಿ ಇನೋವಾ ಟೈಪ್ ಅಲ್ಲೇ ಇದೆ ಬೀಟ್, ಯಾವ ಸರ್ ಇದು?
ಇದು ಸೆವೆನ್ ಸೀಟು. ಇದು ಚವರ್ಲೈಟ್.
ಚವರ್ಲೈಟ್.
13 ಮಾಡ್ಲು, 3,95,000, ಹೆಚ್ಚು ಕಡಿಮೆ ಆಗುತ್ತೆ. Seven seater, full top end ಮಾಡ್ಲು. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ. Mag wheel, air bag, ABS, ಗಾಡಿ ತುಂಬಾ ಚೆನ್ನಾಗಿದೆ. ಬಂದ್ ನೋಡಿ, ಸೆವೆನ್ ಸೀಟರ್ಗೆ ಒಳ್ಳೆ ಗಾಡಿ.
3,95,000.
90,000, ಸ್ವಲ್ಪ ಹೆಚ್ಚು ಕಡಿಮೆ. ಕ್ವಾಂಟೋ, 2012 ಮಾಡ್ಲು. ಇದು ಸೆವೆನ್ ಸೀಟು, ಗಾಡಿ ತುಂಬಾ ಚೆನ್ನಾಗಿದೆ. 2,75,000, ಹೆಚ್ಚು ಕಡಿಮೆ ಆಗುತ್ತೆ.
ಸರ್, ಬರೀ 2,70,000.
ಸೆವೆನ್ ಸೀಟರ್ ಗಾಡಿ ತುಂಬಾ ಚೆನ್ನಾಗಿದೆ ಸರ್.
ಸೆವೆನ್ ಸೀಟರ್ ವೆಹಿಕಲ್ 2,75,000 ರೂಪಾಯಿಗೆ ನಿಮಗೆ ಒಂದು ಒಳ್ಳೆ ವೆಹಿಕಲ್ ಕೂಡ ಸಿಗ್ತದೆ. ಸರ್, ಮತ್ತೊಂದು ಸ್ವಿಫ್ಟ್ ಅದು?
ಅದು ಸರ್, 2010 ಮಾಡ್ಲು, 2.55, ಹೆಚ್ಚು ಕಡಿಮೆ ಆಗುತ್ತೆ. Diesel VDI. ಹೌದು, ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. VDI, 2009 ಮಾಡಲು, VDI, fresh FC, insurance ಎಲ್ಲ ರನ್ನಿಂಗ್ ಇದೆ. 2,25,000 ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ, ಡೀಸೆಲ್ ಗಾಡಿ ಸರ್.
ಡೀಸೆಲ್ ವೆಹಿಕಲ್ ಸ್ವಿಫ್ಟ್, 2,25,000, ಓಕೆ ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಸರ್, ಮತ್ತೊಂದು ಸ್ಕೋಡಾ
2012 ಮಾಡಲು, ಸ್ಕೋಡಾ ಇದು ಟಾಪ್ ಎಂಡ್ ಮಾಡಲು, ಮ್ಯಾಗ್ ವೀಲ್, ಒಳ್ಳೆ ಟೈರು, ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಹಾ.
ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಹಾ.
3,85,000 ಹೇಳೋದು, ಸ್ವಲ್ಪ ಹೆಚ್ಚು ಕಡಿಮೆ ಇದೆ.
ಹಾ.
ಗಾಡಿ ತುಂಬಾ ಚೆನ್ನಾಗಿದೆ.
ಸರ್, ಮತ್ತೊಂದು ಸುಜುಕಿ ಸೆಲೆರಿಯೋ ಕೂಡ ಇದೆ.
ಸರ್, ಆಟೋಮೆಟಿಕ್ ಗಾಡಿ ಇದು.
ಹಾ.
2014 ಮಾಡಲು.
ಹಾ.
ಇದು ಬಂದ್ಬಿಟ್ಟು ಸರ್ ನಿಮಗೆ 2,85,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆಟೋಮೆಟಿಕ್ ಜನ ಹುಡುಕ್ತಾ ಇರ್ತಾರೆ. ಆಟೋಮೆಟಿಕ್ ಗಾಡಿ ಫುಲ್ ನಮ್ಮ ಹತ್ರ ಚೆನ್ನಾಗಿದೆ. ಆಟೋಮೆಟಿಕ್ ತುಂಬಾ ಗಾಡಿ ಇದೆ, ಬಂದು ನೋಡ್ಬೋದು.
ಸರ್, ಬರೀ 2,85,000 ರೂಪಾಯಿ ಸೆಲೆರಿಯೋ ಕೊಡ್ತಾ ಇದ್ದೀರಾ?
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡೋಣ.
ಸ್ವಲ್ಪ ಫೈನಾನ್ಸ್.
ಹೌದೌದು.
2,85,000 ಹೇಳ್ತಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದೌದು.
ಸರ್, ಮತ್ತೊಂದು ಸ್ವಿಫ್ಟ್ ಡಿಸೈರ್ ಇದೆ.
2017-18, 6,15,000, ಹೆಚ್ಚು ಕಡಿಮೆ ಆಗುತ್ತೆ.
ಹಾ. ಹಾ.
ಇದು ಟಾಪ್ ಎಂಡ್ ಮಾಡಲು, push button start, mag wheel, air bag, ಗಾಡಿ ತುಂಬಾ ಚೆನ್ನಾಗಿದೆ.
ಹಾ. ಹಾ. ಹಾ.
ಬಂದು ನೋಡಿ, ಫೈನಾನ್ಸ್ ಕೂಡ ಮಾಡೋಣ. ಗಾಡಿ ಎಲ್ಲ ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಸರ್, ಮತ್ತೊಂದು ಸೇಮ್ ಕಲರ್ ಸುಜುಕಿ ಸೆಲೆರಿಯೋ ಇದೆ.
ಇದು 14 ಮಾಡಲು, ಸಿಂಗಲ್ ಓನರ್, 3.45 ಹೆಚ್ಚು ಕಡಿಮೆ ಆಗುತ್ತೆ.
ಹಾ. ಹಾ.
ಇದು ಆಟೋಮೆಟಿಕ್.
ಇದು ಆಟೋಮೆಟಿಕ್.
ಹೌದು.
3,45,000.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Okay sir. Sir, i20 ಕೂಡ ನೋಡ್ತಾ ಇದ್ವಿ, black colour.
2011, ಇದು Petrol i20, 11 ಮಾಡಲು, sports, AC, power steering, power, single air bag ಇದೆ.
ಹಾ. ಹಾ. ಹಾ.
2,50,000 ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹಾ. 2,50,000, ಸ್ವಲ್ಪ ಹೆಚ್ಚು ಕಡಿಮೆ.
ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಸರ್, ಒಂದು ಕ್ವಿಡ್ ಕೂಡ ಇದೆ ನಿಮ್ಮಲ್ಲಿ.
ಇದು ಆಟೋಮೆಟಿಕ್ ಗಾಡಿ ಇದು.
ಹಾ.
2016 ಮಾಡಲು.
ಹಾ.
ಇದು ಕೂಡ ಆಟೋಮೆಟಿಕ್.
ಹಾ.
2.45 ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡೋಣ ಸರ್.
245.
ಹೌದೌದು.
ಸರ್, ಮತ್ತೊಂದು ಮಹೇಂದ್ರ ಎಕ್ಸ್ಯು ಕೂಡ ನೋಡ್ತಾ ಇದ್ದೀವಿ.
ಇದು 2013 ಮಾಡಲು, W8, 5.5 lakh ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹಾ. 5,50,000 ರೂಪಾಯಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ. ಆಗುತ್ತೆ.
2013 model.
13 W8, top end ಮಾಡಲು, air bag, mag wheel, ಎಂಟು ಏರ್ ಬ್ಯಾಗ್ ಬರುತ್ತೆ ಇದರಲ್ಲಿ.
ಹಾ. ಓ, 8 ಏರ್ ಬ್ಯಾಗ್.
ಹೌದೌದು.
ಪ್ರೈಸ್ ಏನ್ ಹೇಳಿದ್ರಿ?
ಐದೂವರೆ ಹೆಚ್ಚು ಕಡಿಮೆ ಆಗುತ್ತೆ.
5,50,000 ರೂಪಾಯಿಗೆ ನಿಮ್ಗೆ ಮಹೇಂದ್ರ ಎಕ್ಸ್ ಸಿಗ್ತಾ ಇದೆ. ಮತ್ತೊಂದು ಕ್ವಿಡ್ ಕೂಡ ನೋಡ್ತಾ ಇದೀವಿ ಸರ್, ಮಾಡಲ್.
ಸರ್, 2019-20, 3.5 ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ.
ಹಾ.
ಇದು ಆಟೋಮೆಟಿಕ್.
ಇದು ಆಟೋಮೆಟಿಕ್.
ಹೌದು.
ಮೂರ್ ಲಕ್ಷದ
ಮೂರುವರೆ ಹೆಚ್ಚು ಕಡಿಮೆ ಆಗುತ್ತೆ.
3,50,000 ರೂಪಾಯಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು.
ಮತ್ತೊಂದು ಸ್ವಿಫ್ಟ್ ಕೂಡ ಇದೆ ಇವರಲ್ಲಿ, good colour, grey colour model sir ಇದು?
2016 ಮಾಡಲು, 69,000 ಓಡಿದೆ, ಶೋರೂಮ್ ಟ್ರಾಕ್ ಇದು. ಇದು ಬಂದ್ಬಿಟ್ಟು 4,95,000 ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡೋಣ.
4,95,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ ಅದೇ.
ಸರ್, ನಿಮ್ಮಲ್ಲಿ ಒಂದು ಇಯಾನ್ ಕೂಡ ಇದೆ. ಇಯಾನ್ ಅದು?
ಇದು Accent sir.
Accent.
2016 ಮಾಡಲು, Accent petrol.
ಹಾ. Accent.
ಇದು ಕೂಡ ಒಂದು 69,000 ಚೇಂಜ್ ಓಡಿದೆ.
ಹಾ.
ಗಾಡಿ ಶೋರೂಮ್ ಟೆಸ್ಟ್ ನಲ್ಲಿದೆ.
ಹಾ.
ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಹಾ.
4,15,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾ. 4,15,000 ರೂಪಾಯಿ.
ಹೌದು. ಇದು ನೋಡಿ, ಡೀಸೆಲ್ ಗಾಡಿ, ಟಾಟಾ ಟಿಯಾಗೋ, 16 ಮಾಡಲು, ಸಿಂಗಲ್ ಓನರ್.
ಯಾವ್ದು ಸರ್ ಅದು? ಟಿಯಾಗೋ. ಹಾ. ಹಾ.
ಇದು ಕೂಡ 4 ಲಕ್ಷ ಹೇಳೋದು, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ.
ಹಾ.
ಗಾಡಿ ಡೀಸೆಲ್ ಗಾಡಿ ತುಂಬಾ ಚೆನ್ನಾಗಿದೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡೋಣ ಸರ್.
ಓಕೆ. ಸ್ವಿಫ್ಟ್.
2009 ಮಾಡಲು, ಪೆಟ್ರೋಲ್, FC fresh.
ಹಾ. ಹಾ. Okay.
ಗಾಡಿ ತುಂಬಾ ಚೆನ್ನಾಗಿದೆ. ಒಳ್ಳೆ ಬಾಡಿ ಲೈನ್, ಟೈರು, ಸೀಟ್ ತುಂಬಾ ನೀಟ್ ಆಗಿದೆ.
ಓಕೆ. ಹಾ.
ಇದು ಬಂದ್ಬಿಟ್ಟು 2,55,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾ. 2,55,000 ರೂಪಾಯಿ, ಸ್ವಲ್ಪ ಹೆಚ್ಚು ಕಡಿಮೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
2009, silver colour, good vehicle ಅಂತ ಹೇಳ್ಬೋದು.
ಹೌದೌದು.
ಸರ್, ಮತ್ತೊಂದು ವೋಲ್ಸ್ ವ್ಯಾಗನ್ ಅಲ್ಲಿ ಯಾವ ಸರ್ ಇದು?
ವೆಂಟೋ, 2011-12, ಇದು ಟಾಪ್ ಎಂಡ್ ಮಾಡಲು, Mag wheel, air bag ಎಲ್ಲ ಇದೆ.
ಹಾ. ಹಾ. Okay.
ಗಾಡಿ ತುಂಬಾ ಚೆನ್ನಾಗಿದೆ.
ಹಾ.
3 ಲಕ್ಷದ ನಿಮ್ಗೆ 75,000 ಹೇಳೋದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾ. 3,75,000.
ಗಾಡಿ ನೀಟಾಗಿದೆ. ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಎಲ್ಲೂ ನೀಟಾಗಿದೆ, ಏನು ಮಾತಾಡಂಗಿಲ್ಲ. ಆರಾಮಾಗಿ ತಗೋಗು, ಪೆಟ್ರೋಲ್ ಗಾಡಿ ಓಡಿಸ್ಬೋದು.
ಸರ್, ಮತ್ತೆ ಬೈಕ್ ಬೆಲೆಯಲ್ಲಿ ನ್ಯಾನೋ ಕೊಡ್ತಾ ಇದ್ದೀರಂತೆ.
14 ಮಾಡಲು, 2014 model, single owner, AC, power steering, power window ಇದೆ. 1.35 ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಇದು ಕೂಡ ಒಳ್ಳೆ ಗಾಡಿ, ನೀಟಾಗಿದೆ.
ಒಂದ್ ಬೈಕ್ ಬೆಲೆಗೆ ನ್ಯಾನೋ ಕೊಡ್ತಾ ಇದ್ದೀರಾ.
ಹೌದೌದು, ಒಳ್ಳೆ ಗಾಡಿ, ಆರಾಮಾಗಿ ಚಿಕ್ಕ ಗಾಡಿ,
1,35,000 ರೂಪಾಯಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ವೆಹಿಕಲ್ ಹುಡುಕ್ತಾ ಇದ್ರೆ ಅದು ಕೂಡ ಇದೆ ಸರ್. ಮಾಡಲ್?
ಸರ್, ಇದು 14 ಮಾಡಲು, 1.65, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
1,65,000 ರೂಪಾಯಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಮಾಡೋಣ. ಹೌದೌದು, ಹಾಂ,
1,65,000 ರೂಪಾಯಿಗೆ ನಿಮ್ಗೆ ಒಂದು ಎಲೆಕ್ಟ್ರಿಕ್ ವೆಹಿಕಲ್ ಕೂಡ ಸಿಗ್ತಾ ಇದೆ.
ಎಲ್ಲ
ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ ಇದು.
ಹೌದೌದು. 2010 ಮಾಡಲು, ಪೆಟ್ರೋಲ್ ಗ್ಯಾಸ್ ಎರಡೂ ಇದೆ. 1,95,000, ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಬರೀ 1,95,000 ರೂಪಾಯಿ i10, ಸ್ವಲ್ಪ ಹೆಚ್ಚು ಕಡಿಮೆ ಅದ್ರಲ್ಲೂ.
ಸ್ವಲ್ಪ ಹೆಚ್ಚು ಕಡಿಮೆ, ಹೌದೌದು, ಆಗುತ್ತೆ ಆಗುತ್ತೆ.
ಸರ್, ಮತ್ತೊಂದು ಸ್ವಿಫ್ಟ್.
2007 ಮಾಡಲು, FC insurance running ಇದೆ. ಇದು ಬಂದು 1.85, ಹೆಚ್ಚು ಕಡಿಮೆ ಆಗುತ್ತೆ. VXI petrol.
1,85,000.
ಹಾಂ ಹೌದು, ಹೆಚ್ಚು ಕಡಿಮೆ.
ಸರ್, ವ್ಯಾಗನರ್ ಕೂಡ ಇದೆ.
2015 ಮಾಡಲು, ಆಟೋಮೆಟಿಕ್ಕು, 2.95, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡೋಣ.
2,95,000 ರೂಪಾಯಿ, ಸ್ವಲ್ಪ ಹೆಚ್ಚು ಕಡಿಮೆ.
ಆಟೋಮೆಟಿಕ್ ಇದು.
ಓಕೆ ಸರ್. ಸರ್, ಮತ್ತೊಂದು ಗಾಡಿ ಕೂಡ ನೋಡ್ತಾ ಇದ್ದೀವಿ. ಯಾವ ಸರ್ ಇದು?
13 ಮಾಡಲು, ಪಲ್ಸು, ಡೀಸೆಲ್, 2,45,000, ಹೆಚ್ಚು ಕಡಿಮೆ ಆಗುತ್ತೆ, ಡೀಸೆಲ್ ಗಾಡಿ.
ಡೀಸೆಲ್. ಸರ್, ನ್ಯಾನೋ ಒಂದು.
ಹೌದು. 2000 ಇದು ಬಂದ್ಬಿಟ್ಟು 14 ಮಾಡಲು, 1.45, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಹೌದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಅದು.
1,45,000 ರೂಪಾಯಿ, ಸ್ವಲ್ಪ ಹೆಚ್ಚು ಕಡಿಮೆ. ಸರ್, ಒಂದು ವ್ಯಾಗನರ್ ಕೂಡ ನೋಡ್ತಾ ಇದ್ದೀವಿ.
2008 ಮಾಡಲು, VXI, fresh FC insurance running ಇದೆ. 1.65, ಸ್ವಲ್ಪ ಹೆಚ್ಚು ಕಡಿಮೆ ಐತೆ. ಗಾಡಿ ತುಂಬ ಚೆನ್ನಾಗಿದೆ, ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಸರ್.
ಗಾಡಿ ತುಂಬಾ ಚೆನ್ನಾಗಿದೆ, ನೋಡ್ತಿದ್ದೀರಲ್ಲ ಸರ್.
ಹಾಂ, ಹೌದು ಹೌದು.
ಮತ್ತೊಂದು i10 ಇದೆ.
2014 ಮಾಡಲು, i10, 2.95, ಹೆಚ್ಚು ಕಡಿಮೆ ಆಗುತ್ತೆ, ಸಿಂಗಲ್ ಓನರ್. ಹಾಂ ಹೌದು, ಹೆಚ್ಚು ಕಡಿಮೆ.
2,95,000, ಸಿಂಗಲ್ ಓನರ್. ಸರ್, ಒಂದು ಟಾಟಾ ಇದು ಟೊಯೋಟಾ ETS.
2011 ಮಾಡಲು, ಪೆಟ್ರೋಲು, 2.75, ಹೆಚ್ಚು ಕಡಿಮೆ ಆಗುತ್ತೆ. ಪೆಟ್ರೋಲ್ ETS, ತುಂಬ ನೀಟಾಗಿದೆ ಗಾಡಿ, ಹೆಚ್ಚು ಕಡಿಮೆ ಆಗುತ್ತೆ.
2,75,000, ವೈಟ್ ಬೋರ್ಡ್. ಮತ್ತೊಂದು ಎಲ್ಲೋ ಬೋರ್ಡ್ ಇದೆಯಲ್ಲ ಸರ್?
2017 ಮಾಡಲು, ಎಲ್ಲೋ ಬೋರ್ಡ್ ETS, 4.85, ಹೆಚ್ಚು ಕಡಿಮೆ ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ.
4,80,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಮತ್ತೊಂದು ಸುಜುಕಿ ಸೆಲೆರಿಯೋ.
2019 ಮಾಡಲು, ಸೆಲೆರಿಯೋ ಮ್ಯಾನ್ಯಲ್ಲು, 4.10, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡೋಣ ಸರ್. ಹೌದು ಹೌದು.
ಓಕೆ, ಫೈನಾನ್ಸ್ ಕೂಡ ಆಗುತ್ತೆ ಸರ್. ನೆಕ್ಸ್ಟ್ ಯಾವ ಸರ್ ವೆಹಿಕಲ್ ಇದು?
ಇದು ಸರ್ ನೋಡಿ, ಇದು
ಹೊಂಡಾ.
ಹೋಂಡಾ ಬ್ರಿಯೋ, 2012 ಮಾಡಲು, 195, ಹೆಚ್ಚು ಕಡಿಮೆ ಮಾಡಿಸ್ಕೊಡ್ಬಿಡೋಣ ಸರ್.
1,95,000 ಅಷ್ಟೇ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ ಸರ್?
ಹೆಚ್ಚು ಕಡಿಮೆ ಮಾಡೋಣ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್.
ಮತ್ತೊಂದು ವೆಹಿಕಲ್ ಯಾವ ಸರ್ ಇದು?
ಇದು ಎಲ್ಲೋ ಬೋರ್ಡ್ ಮಾಡೋಣ ಬೇಕು ಅಂತ ಹುಡುಕ್ತಾ ಇರ್ತದೆ.
ಹೌದು.
12 ಮಾಡಲು, 2,25,000, ಡೀಸೆಲ್ ಗಾಡಿ, ಟಾಟಾ ಜೆಸ್ಟ್. ಎಲ್ಲೋ ಬೋರ್ಡ್ ಓಡಿಸೋರಿಗೆ ಆರಾಮಾಗಿ ಯೂಸಿ ಡೀಸೆಲ್ ಗಾಡಿ. ಬಂದು ನೋಡಿ, ಹೆಚ್ಚು ಕಡಿಮೆ ಮಾಡೋಣ ಸರ್.
ಸರ್, ವ್ಯಾಗನರು?
2012 ಮಾಡಲು, ಸಿಂಗಲ್ ಓನರು. ಇದು ಬಂದ್ಬಿಟ್ಟು 47,000 ಓಡಿದೆ. ಇದು ಬಂದ್ಬಿಟ್ಟು 2,75,000, ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ ಸರ್, ನೆಕ್ಸ್ಟ್ ಒಂದು ಆಲ್ಟೋ K10 ಇದು.
2018 ಮಾಡಲು, ಇದು ಬಂದ್ಬಿಟ್ಟು 2,85,000, ಹೆಚ್ಚು ಕಡಿಮೆ ಆಗುತ್ತೆ.
2010?
18 ಮಾಡಲು ಸರ್.
2018 ಮಾಡಲು, 2,85,000.
18 ಮಾಡಲು, ಇದು ಆಟೋಮೆಟಿಕ್ ಇದು.
ಆಟೋಮೆಟಿಕ್.
ಆಟೋಮೆಟಿಕ್.
18 ಮಾಡಲು.
2018 ಮಾಡಲು, 2 ಲಕ್ಷದ
2,85,000, ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಆಗುತ್ತೆ.
ಸರ್, ಮತ್ತೊಂದು ಆಲ್ಟೋ ಇದೆ.
2012, 13, ಬರೇ 30,000 ಓಡಿದೆ. 2.55, ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, 2012, 2,35,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
2,55,000 ಹೇಳೋದು, ಬರೀ 30,000 ಓಡಿದೆ. ಆಲ್ಟೋ K10 12 13, ಬರೀ 30,000 ಓಡಿದೆ. ರೈಟ್ ಬಂದ್ಬಿಟ್ಟು 2.55, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ, 2,50,000. ಸರ್, ಮತ್ತೊಂದು ಆಲ್ಟೋ.
ಇದು 18 ಮಾಡಲು. ಇದು ಮ್ಯಾನ್ಯಲ್. ಇದು 2.85, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, 2.85.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಮೂರು ಆಲ್ಟೋ ಇದೆ, ಯಾವ್ದು ತಗೋಬಹುದು ಸರ್.
ಹೌದೌದು.
ಮತ್ತೊಂದು
2009 ಮಾಡಲು, i20 Asta top end ಮಾಡಲು, FC insurance fresh ಆಗಿ ಮಾಡಿಸ್ಕೊಡ್ತೀವಿ. 2.95, ಹೆಚ್ಚು ಕಡಿಮೆ ಆಗುತ್ತೆ.
ಸರ್, ನೆಕ್ಸ್ಟ್ ಇದೆ ಸರ್ ಇದು?
ಇದು ಪೆಟ್ರೋಲ್, SS4, top end ಮಾಡಲು, 2.35, ಹೆಚ್ಚು ಕಡಿಮೆ ಇದೆ. Mag wheel, air bag, ABS ಎಲ್ಲ ಇದೆ.
ಓಕೆ ಸರ್, ನೆಕ್ಸ್ಟ್ ಮತ್ತೊಂದು
2013 ಮಾಡಲು, i10, 2.45, ಹೆಚ್ಚು ಕಡಿಮೆ ಆಗುತ್ತೆ.
2,45,000.
ಹೆಚ್ಚು ಕಡಿಮೆ ಆಗುತ್ತೆ.
ಸರ್, ಮತ್ತೊಂದು ವ್ಯಾಗನ್.
2012 ಮಾಡಲು, 2.55, ಹೆಚ್ಚು ಕಡಿಮೆ ಆಗುತ್ತೆ, VXI.
Okay sir, yellow board Indica ಕೂಡ ಇದೆ.
15 ಮಾಡಲು, ಬರ 45,000, ಬಡವ್ರ ಬಾದಾಮಿ.
ಬರೀ 45,000.
ಎಲ್ಲೋ ಬೋರ್ಡ್ ಆರಾಮಾಗಿ ಓಡಿಸ್ಕೊಂಡಿರ್ಬೋದು.
45,000 ರೂಪಾಯಿಗೆ ಎಲ್ಲೋ ಬೋರ್ಡ್ ಇಂಡಿಕಾ ಕೂಡ ಸಿಗ್ತಾ ಇದೆ. ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ ಸರ್. ಮತ್ತೊಂದು ವೆಹಿಕಲ್.
i20 diesel ಗಾಡಿ, ಸ್ವಲ್ಪ ಆಯಿಲ್ ಸರ್ವಿಸಿಂಗ್ ಇದೆ, 1,75,000.
ಬರೀ 1,75,000.
ಹೌದು, ಡೀಸೆಲ್ ಗಾಡಿ.
ಡೀಸೆಲ್ ವೆಹಿಕಲ್ ಸರ್. ಮತ್ತೆ ಫೋರ್ಡ್ ಒಂದು.
ಫೋರ್ಡ್ ಆಸ್ಪೈರ್, 17 ಮಾಡಲು, 2 ಲಕ್ಷ.
2 ಲಕ್ಷ, ಅದು ಎಲ್ಲೋ ಬೋರ್ಡ್.
ಹೌದು.
ಓಕೆ ಸರ್, ಮತ್ತು ನ್ಯಾನೋ ಒಂದು.
14 ಮಾಡಲು, 1,35,000, AC, power steering.
1,35,000.
ಹೌದೌದು.
ಸರ್, ಮತ್ತೊಂದು ನ್ಯಾನೋ ಇದೆ.
12 ಮಾಡಲು, ಬರ 65,000.
ಬರೀ 65,000 ರೂಪಾಯಿ ಬೈಕ್.
12 ಮಾಡಲು, ಸಿಂಗಲ್ ಓನರ್. ಆರಾಮಾಗಿ ಟೂ ವೀಲರ್ ಓಡಿಸೋರಿಗೆ ಆರಾಮಾಗಿ ಗಾಡಿ.